ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಪಾದದಲ್ಲಿ ಕಾಣುವಂತಹ ಉರಿ, ಪಾದದಲ್ಲಿ ಚುಚ್ಚಿದ ಅನುಭವ, ಕಾಲಿನ ಪಾದದಲ್ಲಿ ಶುಗರಿಂದ ಕಾಲು ಉರಿ ಬರ್ತಾ ಇರುತ್ತೆ. ತುಂಬ ಕಾಲಲ್ಲಿ ಒಂದು ರೀತಿಯ ಸೂಜಿ ರೀತಿಯಲ್ಲಿ ಚುಚ್ಚಿದ ಅನುಭವ ಆಗ್ತಾ ಇರುತ್ತೆ. ಪಾದ ಎಲ್ಲ ತುಂಬ ಉರಿ, ಚುಚ್ಚಿದ ಅನುಭವ, ಈ ರೀತಿ ತೊಂದರೆಗೆ ಒಳಪಟ್ಟಿರೋಂಥವ್ರು ಈ ರೀತಿ ಫುಟ್ ಪ್ಯಾಚನ್ನು ಬಳಸೋದ್ರಿಂದ ನಿಮ್ಮ ಕಾಲಿನಲ್ಲಿರುವಂತಹ ಆ ಉರಿ ಹಾಗೆ ಚುಚ್ಚಿದ ಅನುಭವ ಇದನ್ನೆಲ್ಲವನ್ನು ಕಡಿಮೆ ಮಾಡುತ್ತೆ. ಹಾಗೂ ಈ ಪಾದಕ್ಕೆ ಈ ರೀತಿ ಫುಟ್ ಪ್ಯಾಚ್, ಇದನ್ನು ಫುಟ್ ಪ್ಯಾಚ್ ಅಂತ ಕರೀತಾರೆ. ಕೊರಿಯಾ ದೇಶದ ಈ ಫುಟ್ ಪ್ಯಾಚನ್ನು ಬಳಸೋದ್ರಿಂದ ಎಕ್ಸೆಸ್ ಆಫ್ ಹೀಟನ್ನು ನಾವು ತೆಗಿಬೋದು, ಕಾಲಿನ ಉರಿಯನ್ನು ಕಡಿಮೆ ಮಾಡ್ಬೋದು. ಶುಗರಲ್ಲಿ ಪಾದದ ಉರಿ ಜಾಸ್ತಿ ಇರುತ್ತೆ. ಮಧುಮೇಹ ಕಾಯಿಲೆಯಿಂದ ಮರ ನರಳ್ತಾ ಇರೋರು ಅವ್ರಿಗೆ ಈ ಪಾದದ ಉರಿ ಜಾಸ್ತಿ ಇರುತ್ತೆ. ಅಂಥವರು ಈ ರೀತಿ ಫುಟ್ ಪ್ಯಾಚನ್ನು ಅಲ್ಲಿ ಬಳಸೋದ್ರಿಂದ ನಮ್ಮ ಪಾದದಲ್ಲಿ ಇರುವಂತಹ ಈ ಉರಿಯನ್ನು, ಆ ಚುಚ್ಚಿದ ಅನುಭವವನ್ನು, ಹಾಗೆ ಎಕ್ಸಸ್ ಆಫ್ ಹೀಟನ್ನು, ಹಾಗೆ ಕಣ್ತುಂಬ ನಿದ್ದೆ ಮಾಡುವ ರೀತಿಯಲ್ಲಿ ಈ ಫುಟ್ ಪ್ಯಾಚು ನಮಗೆ ಅನುಕೂಲವನ್ನು ಮಾಡಿಕೊಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನೋಡ್ತಾ ಇದ್ದೀರಾ ಫುಟ್ ಪ್ಯಾಚ್. ಈ ರೀತಿ ಫುಟ್ ಪ್ಯಾಚನ್ನು ಈ ರೀತಿ ನಮ್ಮ ಕಾಲಿನ ಪಾದದ ಕೆಳಭಾಗದಲ್ಲಿ ಈ ರೀತಿ ಅದಕ್ಕೆ ಸ್ಟಿಕ್ಕರನ್ನು ಕೊಟ್ಟಿರ್ತಾರೆ. ಮೇಲ್ಭಾಗದ ವೈಟ್ ಪೇಪರನ್ನು ತೆಗಿತಾ ಇದ್ದಂಗೆ ಈ ರೀತಿ ನಾವು ಪಾದಕ್ಕೆ ಈ ರೀತಿ ಫುಟ್ ಪ್ಯಾಚನ್ನು ಹಾಕೊಬೋದು ಸ್ನೇಹಿತರೆ. ಈ ಫುಟ್ ಪ್ಯಾಚನ್ನು ನಾವು ಯಾವಾಗ ಬಳಸಬೇಕು? ರಾತ್ರಿ ಊಟ ಆದ ನಂತರ ಈ ಫುಟ್ ಪ್ಯಾಚನ್ನು ಕಾಲಿಗೆ ಮೇಲೆ ತೋರಿಸಿದ ರೀತಿಯಲ್ಲಿ ನೀವು ಅದನ್ನು ಅಂಟಾಕೊಬೇಕಾಗತ್ತೆ. ಫುಟ್ ಪ್ಯಾಚನ್ನು ಹಾಕ್ಕೊಂಡ ನಂತರ ನಾವು ಬೆಳಗ್ಗೆ ಈ ಫುಟ್ ಪ್ಯಾಚನ್ನು ತೆಗಿಬೇಕಾಗುತ್ತೆ. ಆಗ ನಮ್ಮ ದೇಹದಲ್ಲಿರುವಂತಹ ಏನು ಎಕ್ಸಸ್ ಆಫ್ ಹೀಟ್ ಇರ್ಬೋದು, ಪಾದದ ಉರಿ ಇರ್ಬೋದು, ಪಾದಕ್ಕೆ ಸೂಜಿಯಿಂದ ಚುಚ್ಚುತ್ತಿರುವಂಥ ಅನುಭವ, ಇದೆಲ್ಲ ವಾಸಿಯಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ರೀತಿ ಆರೋಗ್ಯಕ್ಕೆ ಸಂಬಂಧಪಟ್ಟ ಇನ್ನೂ ಹಲವು ವಿಡಿಯೋಗಳನ್ನು ನೀವು ನೋಡಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ. Thank you, thank you so much.